ಯಸೋದಿ ಯಸೋದಿ, ಶ್ರೀ ಪುಣ್ಯತಿಥಿ ಎಲ್ಲೋದ್ಲ ಕಾಣಕಂತ ಹೋಗಪ್ಪ ತಗೆ, ಮನೇಲೆ ಇರೋಳ್ಳು ತಗೆ. ಅದಕ್ರಿ ಯಾವ್ರಿ ನಾನು ಕತೆ ಹೋಗಿ ಕಾಪಿ ಕಾಯ್ಸ್ಕೊಬರೋಗ ಹೋಗಿ. ಯಾರು ನೀನು? ನಾನು ನಿಮ್ಮ ಅತ್ತೆ. ನೋಡು, ನಾನು ಏನು ನಿನ್ನ ಋಣ ತಿಂದಿದ್ನ? ಇಂದು ಮುಂದೆ ಯಾವ್ದಾರು ಋಣ ಗಿಣ ತಿಂದಿದ್ನ ಹೇಳು. ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಾ ಇದೀನಿ ನೀನು? ಯಾಕೆ ಬಂದು ಬಂದು ಹಿಂಗೆ ಎದುರಿಸಿ ನೀನು ನನ್ನ? ಎದುರಿಸ್ತಾನೆ ಬಿಡ್ಬೇಕು ನೇ ನೇ ನನ್ನ ಸಾವಂತಿ ಮಗಳೇ. ನೇ ನಾನು ಗಂಡ ಹೆಂಡ್ತಿ ಅನ್ಬಿಡ್ತೀನಿ ನಾನು, ಬಾಯಿಗೆ ಬಂದಾಗ ಮಾತಾಡ್ಬಿಡ್ತೀನಿ. ಆಮೇಲೆ ಬಾಯಿ ಮುಚ್ಕೊಂಡು ಹೋಗು, ಕಾಪಿ ಕಾಯ್ಸ್ಕೊಬರೋಗು. ಹ್ಞೂ ಕಾಯ್ಸ್ಕೊಬತ್ತೀನಿ ಬಾ, ತೀಟ್ ಬಂದದೆ. ಹ್ಞೂ ಮುಂಡೆ ದರ್ದ್ರ ಮುಂಡೆ ಇದ್ದಾಗೂ ಮಾಡಿವಲ್ಲ ಸ್ವಾಮತಿ, ಇದ್ದಾಗೂ ಮಾಡಿಲ್ಲ ನನಗೆ. ಒಂದು ದಿವಸವೇ ಒಂದು ಕಾಪಿ ನೀರು ಕಾಯಿಸ್ಕೊಂಡಿಲ್ಲ, ಒಂದು ಅಚ್ಚುಕಟ್ಟಾಗಿ ಉಣ್ಣಕ್ಕೆ ನೀವಲ್ನೇ ನಿನ್ನ ಬಾಯಿಗೆ ಮನ್ಸೂರಿಯ. ಈಗ ಯಾಕವಲ್ಲವ, ಈಗ ಯಾಕೆ ಹಿಂಗೆ ಬಂದಿದ್ದೀನಿ ನನ್ನ ಗಂಡನ ಮೇಕೆ ನೀನು? ಯಾಕೆ ಚೆನ್ನಾಗಿರೋದು ಇಷ್ಟ ಇಲ್ವಾ? ಎಲ್ಲಾರು ಮಗ ಸೊಸೆ ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡ್ಕೊಂಡಿನಿ. ಇದಕ್ಕೆ ಹಿಂಗೆ ಬುದ್ಧಿ ಕಲ್ತಿದ್ದೀನಿ ನೀನು ಹೊಟ್ಟೆ ಉರಿ ಮಾಡದ? ಹೊಟ್ಟೆ ಉರ್ತಾನೆ ಇದ್ದದ್ನೇ ನನಗೆ ಎಷ್ಟು ಹೊಟ್ಟೆ ಉರಿಕಿಲ್ಲ, ನನಗೆ ಎಷ್ಟು ಹೊಟ್ಟೆ ಉರಿಕಿಲ್ಲ ಹೇಳು. ನನ್ನ ಮಗನ ಇಟ್ಟಾಸ್ ಬಟಾಸ್ತೀಯ, ನನ್ನ ಮಗನ ಒಂಚೂರು ಬೆಲೆ ಕೊಡಕ್ಕಿಲ್ಲ. ಆಸ್ತಿ ಬದುಕು ಇಲ್ಲ ಬಾರಿಸ್ಕೊಬಿಟ್ಟು ನಮ್ಮನ್ನ ಹೆಂಗನೆ ಹೊಟ್ಟೆ ಉರ್ಸ್ತೆ ನೀನು? ಹಾಂ, ನಮ್ಮನ್ನ ಹೊಟ್ಟೆ ಉರ್ಸೋದಲ್ದ ನನ್ನ ಮಗನ ಹೊಟ್ಟೆ ಉರ್ಸಿಯಾ? ನನ್ನ ಮಗಳು ಕೆಟ್ಟಿರೋದಕ್ಕಲ್ವ ಬಂದಿರೋದು. ನೀನು ಬುಡಕಿಲ್ಲ ಕಣೆ ಇವತ್ತು, ನಿನ್ಗೆ ಮಾಡ್ತೀನಿ ನೋಡ್ಕೊಂಡು ನಿನ್ನ ಮುರಿತೀನಿ ಮ್ಯಾಟ್ರ ನಿನಗೆ. ಹಾಂ ಮ್ಯಾಟ್ರ ಮುರ್ದಿ ಅಲ್ಲ, ನಿನ್ನಗೆ ಬುದ್ಧಿ ಕಲಿಬೇಕು ಬಿಡು. ಅಪ್ಪ ಅಪ್ಪ ಇದಕ್ಕಪ್ಪ ಇದಕ್ಕೆ ಇದೇ ಕತ್ ಮುರ್ದಿಯೇ ಅಪ್ಪ. ನಿನ್ಗೆ ಏನ್ ಕೇಳಿ ಬಂದ್ರು ಅದಕ್ಕೆ ಮ್ಯಾಟ್ರ ಮುರಿತಿದ್ದೆ ಅಮ್ಮ ಅವಂದ. ನಾನು ಕಣವ ಅಮ್ಮ ಚೆನ್ನಾಗಿದೆಯಾ ಸದಿ ಅಮ್ಮ? ಹ್ಞೂ ಅಮ್ಮನೇ. ಅವ್ವ ಇದೇನವಿದು ಏ ಸೋದಿ, ಅವ್ವೋ ಸಾಯಿಸ್ಬಿಡೋನಲ್ಲವ, ಅಯ್ಯವ್ವ ಸಾಯಿಸ್ಬಿಡೋನಲ್ಲ ಏನೋ ನೀನು ಬರ್ನಿಲ್ಲ ಅಂದಿದ್ರೆ. ಅದೇಕವ ಯಾಕೆ ಹಿಂಗೆ ಆಡ್ತಿದ್ದ ಅಪ್ಪ? ನಿಮ್ಮ ಅಜ್ಜಿ ಮುಂಡೆ ಇಟ್ಕೊಂಡವಳೆ ಕಣವ, ನಿಮ್ಮ ಅಜ್ಜಿ ಮುಂಡೆ ಇಟ್ಕೊಂಡವಳೆ. ಅಲ್ಲ ಕಣಜ್ಜಿ, ಯಾಕಜ್ಜಿ ಯಾಕೆ ಹಿಂಗೆ ಆಡ್ತಿದ್ದಿ ನೀನು? ಸರಿ ಅಪ್ಪನ ಬೇಕು ಯಾಕೆ ಬಂದಿದ್ದಿ ನೀನು? ಏನಾಗಬೇಕು ಅನ್ಕೊಂಡಿದ್ದಿ ಹಿಂಗೆ? ಯಾಕೆ ಹಿಂಗೆ ಮ್ಯಾಟ್ರೆ ಮುರಿತಿದ್ದಿ? ನಿಂಗೆ ಗೊತ್ತಾಕಿಲ್ಲ ಸುಮ್ಕಿರವ, ನಿಂಗೆ ಗೊತ್ತಾಕಿಲ್ಲ ಮುಂಡೆ ಒಸಿ ಹೊಟ್ಟೆ ಉರ್ಸಿಲ್ಲ ಕಣವ. ಇರಗಂಟ್ವೆ ಇರಗಂಟ್ವೆ ನಗ್ನಗಿತ ಒಂದ್ ದಿವಸ ಉಣ್ಣಕ್ಕಿಕ್ಕಿಲ್ಲ ಅಚ್ಚುಕಟ್ಟಾಗಿ, ಒಂದ್ ದಿವಸ ನಗ್ನಗಿತ ಒಂದ್ ಕೈಗೆ ನೀರು ಕೊಡ್ನಿಲ್ಲ. ಮುಂಡೆ ಜಗಳ ಆಡ್ಕೊಂಡು ಜಗಳ ಆಡ್ಕೊಂಡು ಜಗಳ ಆಡ್ಕೊಂಡು ಅಕ್ಕನ ಮನೆ ಮ್ಯಾಗಿ ಹೇಳು. ನನ್ನ ಬ್ಯಾರೆ ಹಾಕಿದ್ಲು ಕಣವ, ನಾನು ಬ್ಯಾರೆ ಹಾಕಿದ್ಲು. ನನಗೆ ಕಣ್ಕಂದಂಗೆ ಆಗ್ಬಿಟ್ಟು ಕಾಯ ಬೇಯ ಏನೇನೋ ಬೇಸ್ಕೊಂಡು ತಿನ್ಬಿಟ್ಟು ಬೇದತ್ಕ ಸತ್ತೆ. ನನಗೆ ಎಷ್ಟು ಹೊಟ್ಟೆ ಉರಿಕಿಲ್ಲ, ನನಗೆ ಎಷ್ಟು ಇದಾಕಿಲ್ಲ ನನಗೆ. ನಾನು ಬದುಕಬೇಕಾದ್ರೆ ಬಾಳ್ಬೇಕಾದ್ರೆ ಸಾಯಿಸ್ಲಲ್ಲ ಇವಳು. ಇವಳು ಹೆಂಗಿದಳು ಈಗ? ಮನೆ ಜನ ಕುಟ್ಟೆಲ್ಲ ಅಧಿಕಾರ ಚಲಾಯಿಸ್ಕೊಂಡವಳಲ್ಲ, ನಾನು ಚಲಾಯಿಸ್ತಿದ್ದಾನೆ ನಾನು ಇವಳಂಗೆ. ಹಾಂ ಹೆಂಗಾರ ಅಲ್ಲಿ ಆಳ್ ಬಿದ್ದವ್ರಿ ನನ್ನ ನಮ್ದು ಹೆಂಗಾರ ಅಲ್ಲಿ ನನ್ನ ಮಗಳು ಕೆಟ್ಟು ಬಂದವಳ್ತಾನೆ ಮನೇಲಿ ದೊತ್ತಾನೆ ಇಲ್ಲಿ ಬಂದಿರೋದು. ಇರ್ಲೇಳು, ನಾನು ಕಟ್ಟಿರೋ ಮನೇಲಿ ಇರ್ಲೇಳು ಇವಳಿಗೆ ಹೊಟ್ಟುರಿ. ಯಾಕನಜ್ಜಿ ಇರ್ಲಿ ಬಿಡು, ಈಗ ಇಲ್ವಾ? ಈಗ ಇನ್ನೆಲ್ಗೆ ಹೋಗಿದ್ದದು? ಇದಕ್ಕೆ ಹಿಂಗೆ ಆಡ್ತಾ ಇದೀನಿ ನೀನು? ಈಗ ಅತ್ತೆ ಬಂದು ಇಲ್ವಜ್ಜಿ, ಇದಕ್ಕೆ ಅಜ್ಜಿ ಹಿಂಗೆ ಆಡ್ತಾ ಇದೀನಿ ನೀನು? ಇಲ್ಲ ಇಲ್ಲ, ನನ್ನ ಮಗಳು ಮುನ್ಸ್ ಕೆಡ್ಸ್ಕೊ ಹೋಗಕ್ಕೆ ಅಂತ ನಿಂತವಳೆ. ಇವಳು ತಡಿದನೆ ಬಿಟ್ಟು ಮೆರಿತಾ ಕೂತಾಳೆ. ಏನು ಇವ್ರು ಅಪ್ಪನಟಿ ಓದ್ಕೊಂಡ್ ಬಂದಿದ್ಲ? ಏನ್ ಮಾಡ್ಬೇಕು ಅಂತ ಹಿಂಗ ಆಡ್ತಾ ಇದ್ದಿ ಈಗ? ಈಗ ಏನ್ ಮಾಡೋದ್ ಬೇಕಜ್ಜಿ ಹೇಳಜ್ಜಿ, ಅದ್ ಏನ್ ಮಾಡ್ಬೇಕು ಅಂತ? ನನ್ನ ಮಗಳನ್ನ ಹೋಗಳನ್ನ ತಡಿಬೇಕು ಇವಳು, ಹೆಂಗಾರ ಮಾಡಿ ತಡಿಬೇಕು. ಅವ್ಳು ನಂಗಿತ ಇರ್ಬೇಕು. ಅವಳಿಗೆ ಹಳೆ ಮನೆ ಅದಲ್ಲ ಬರ್ಕೊಳ್ಳಿ ಬಿಡು. ನನ್ನ ಮಗಳು ಇರ್ಲಿ, ಅವಳಿಗೇನು ಅಧಿಕಾರ ಇಲ್ವಾ? ನಾನೇನೋ ನನ್ನ ಸಾಯಿ ಗಂಟ ದೂರ ಮಾಡ್ಕೊಂಡು ಈಗ ಪರಿಚಯ ತಪ್ಪ ಪಡ್ತೇವೆ ನನ್ನ ಮಗಳನ್ನ. ನನ್ನ ಮಗಳು ಮಾಡ್ಬಾರ್ದು ತಪ್ಪು ಮಾಡಿತ್ತಿಲ್ಲ. ನನ್ನ ಮಗಳು ಏನು ಮಾಡಬಾರ್ದು, ಯಾರು ಪ್ರಪಂಚದ ಮೇಲೆ ಮಾಡ್ಬಾರ್ದು ತಪ್ಪು ಮಾಡಿತ್ತಿಲ್ಲ. ನಾನು ಮೂರ್ಖತನದಿಂದ ಬುದ್ಧಿ ಕಲ್ತ್ಕೊಂಡು ನನ್ನ ಸತ್ತೋದಾಗ್ಲೂ ನೋಡಕ್ ಬರ್ದಾಗ ಮಾಡ್ಕೊಂಡೆ ನಾನು. ಈಗಲಾದ್ರೆ ನನ್ನ ಮಗಳು ಚೆನ್ನಾಗಿರೋದನ್ನ ನೋಡ್ಬೇಡ್ದ?
ಕೊಡ್ಲೇಳು ಹಳೆ ಮನೆ ಬರಲೇಳು ಬರಲೇಳು ಅವಳ ಹೆಸರಿಗೆ. ಅವಳು ಈ ವಯಸ್ಸಲ್ಲಿ ಮನೆ ಮಠ ಕಟ್ಕೊಂಡು ವನವಾಸ ಹತ್ಬೇಕಾ? ಆಯ್ತು ಸುಮ್ಕಿರಜ್ಜಿ, ಆಯ್ತು. ಈಗ ಬೇಡ ಅಂತ ಯಾರು ಹೇಳಿದಾರು? ಸುಮ್ಕಿರು, ಆಯ್ತು ಕೊಡ್ತೀವಂತೆ. ಇಲ್ಲ ಇಲ್ಲ, ಇವಳು ಹೋಗಿ ತಡಿಬೇಕು. ಇವಳಿಗೆ ಆದ ತಡೆಯಕ್ಕೆ ಇಲ್ವಾ ಕೇಳು. ಹೋಯ್ತೀನಿ, ಈಗಲೇ ಹೋಯ್ತೀನಿ ಕಣತೆ. ಈಗ ಹೋಗ್ಬಿಟ್ಟು ನಾನು ಅವ್ರು ಹೋಗ್ದಂಗೆ ಮಾಡ್ತೀನಿ. ನಾನು ಚೆನ್ನಾಗಿ ಮಾತಾಡ್ಸ್ಕೊಂಡು ನಿನ್ ಮೇಲೆ ಚೆನ್ನಾಗಿರ್ತೀನಿ. ನಿಮ್ಮ ಅಮ್ಮಗಳಿಗೆ ಗಂಡನ್ ಬಿಡ್ತಾರ ಈಗ ಹೆಂಗ್ ನೀನು? ಆ ಮಕ್ಳಿಂದ ದೂರ ಆಗಿ ನನ್ನ ಮಗಳು, ನನ್ನ ಮೊಮ್ಮಗಳು ಕಣ್ಣೀರ್ ಹಾಕ್ತಾವಳಲ್ಲ ರತ್ನಿ, ನನ್ಗೆ ಎಷ್ಟು ನೋವಾಯ್ಕಿಲ್ಲ. ನೀನು ಯಾಕೆ ಚಳಿ ಹೇಳ್ದೆ ನೀನು ಮನೇಲಿ? ಏ ಮನೆಯಲ್ಲಿ ಎಷ್ಟು ಮನೆಗಳು ಹಾಳು ಮಾಡಿದೀಯ ಮನೇಲಿ ನೀನು? ಮತ್ತೆ ನಾನು ಸರಿ ಮಾಡ್ತೀನಿ ಆಯ್ತು. ಹಳೆ ಮನೇನ ಅವಳಿಗೆ ಬರ್ಕೊಡ್ತೀನಿ. ಆಮೇಲಿಂದ ರತ್ನಿ ಗಂಡನ ನಾನು ಸರಿ ಮಾಡ್ತೀನಿ. ಅವ್ರ ಸಂಸಾರ ಸರಿ ಮಾಡೋ ಜವಾಬ್ದಾರಿ ನಂದು. ನೀವು ಹೊಂಟೋಗಿ, ನೀವು ನೀವು ಹಿಂಗೆ ಮ್ಯಾಟ್ರ ಮುರಿದ್ರು ಸರಿ ಅದತ್ತೆ ಅಜ್ಜಿ. ಈಗ ನೋಡು, ನಾನು ಇಲ್ಲಿ ನಾನು ಇವನಿ ಅದೇನು ಸರ್ ಮಾಡ್ಬೇಕು ನಾನು ಸರ್ ಮಾಡ್ತೀನಿ. ನನ್ನ ಮೇಲೆ ಭರವಸೆ ಇಟ್ಟು ನೀನು ಹೋಗು. ಇಲ್ಲ ಇಲ್ಲ, ನನ್ನ ಮಗಳು ಸರಿಯಾಗಂತ ನಾನು ಈ ಮನೆ ಸುತ್ತಲೇ ಸುತ್ತಾ ಇರ್ತೀನಿ. ಇವನಿಂದ ಬಿಡುಗಡೆ ಆಗ್ಬೋದು. ನಾನು ಮಾತ್ರ ಎಲ್ಲೂ ಹೋಗಿರಕ್ಕಿಲ್ಲ, ನಾನು ಇಲ್ಲೇ ಇರ್ತೀನಿ. ಇವಳೇನಾದ್ರು ತಿರ್ಗಕ್ಕೆ ಕ್ಯಾಮೆ ಅಂದರೆ ನಾನು ಸುಮ್ಕಿರಕ್ಕಿಲ್ಲ ನಾನು. ಎಲ್ಲರೂ ಸಂಸಾರದಲ್ಲಿ ಉಳಿ ಹಿಂಡ್ಕೊಂಡು ಹಿಂಡ್ಕೊಂಡು ಇವಳು ಮನೆ ಹಾಳು ಮಾಡ್ತಾವಳೆ. ರತ್ನಿಗೆ ಎಷ್ಟು ನೋವಾತದು. ನನ್ನ ರತ್ನಿ ಮಗಳು, ನನ್ನ ಮೊಮ್ಮಗಳು ಒಸಿ ಒಳ್ಳೆವಳೆ. ಸುಬ್ಬನ್ಗೂ ಅವನಿಗೂ ಸ್ವಲ್ಪ ಸಂಬಂಧ ಅದೇ ಅಂದ್ಬಿಟ್ಟು ಹೇಳುದ್ಲಲ್ಲ ಇವಳು. ನನ್ಗೆ ಹೆಂಗ ಅನ್ಸದು? ಅವ್ವ, ನಿನ್ಗೇನು ಮಾನ ಮರ್ವದಿಲ್ವಾ? ಯಾಕಂಗ ಅನ್ನಕ್ ಹೋಗಿದವ ನೀನು? ಅಯ್ಯೋ, ನಾನು ಹಂಗನಿಲ್ಲ ಕಣವ. ನಾನು ಅಂತರದಲ್ಲಿ ಆಮಟೆ ಮಗಳು ತಪ್ಪು ತಿಳ್ಕೊಂಡಿರೋದು ಕಣ್ಣೆ. ಎಸದಿ ನನ್ನ ಮೇಲೆ ಯಾಕೆ ನಂಗೆ ದೂರಿಯ ನೀನು? ದೇವ್ರನ ಕಣ್ಣೆ. ಹ್ಞೂ, ಕುತ್ಕೋ ಸುಮ್ಮನೆ ನೀನು. ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಥೂ ಅಜ್ಜಿ, ನೀನು ತಲೆಗೆಡ್ಸ್ಕೊಬೇಡ. ನನ್ನ ಮೇಲೆ ನಂಬಿಕೆ ಇಲ್ವಾ ನಿನಗೆ? ನಾನು ಸರ್ವ್ ಮಾಡ್ತೀನಿ, ಸುಮ್ಕಿರು. ನೋಡು, ನಾನು ಇಲ್ಲೇ ಮನೆ ಹಿಂದ್ಗಡೆ ನುಗ್ಗೆ ಮರ ಇಲ್ವಾ, ಆ ಮರದ ಮೇಲೆ ಕುಂತಿರ್ತೀನಿ, ಸರಿಯಾ? ಈಗ ಏನಾರ ನೀವು ನನ್ನ ನನ್ನ ಮಗಳನ್ನ ಮನೆ ಬರ್ಕೊಂಡಿಲ್ಲ ಅಂದರೆ, ಆಮೇಲೆ ರತ್ನಿ ಗಂಡನ್ ತಕ್ಕ ಸೇರಿಸ್ಲಿಲ್ಲ ಅಂದರೆ, ನಾನಂತೂ ಸುಮ್ಮನೆ ಇರಕ್ಕಿಲ್ಲ. ನಾನು ಸಂಸಾರ ಸರಿ ಮಾಡಿಲ್ಲ ಅಂದ್ರೆ ಮಾತ್ರ ನಾನು ಬಂದ್ಬಿಟ್ಟು ಕರ್ಕ ಹೋಯ್ತಿರೋದೇ ಆ ಗಂಟೆಲೇ. ಆಯ್ತು ಹೋಗಿಯತ್ತೆ, ಇನ್ನು ಆಕಾರಾಗ್ಲೂ ಇರ್ಬಾರ್ದು ನಾನು. ಹಿಂಗ ಹಿಂಗ ನೀವು ಬುದ್ಧಿ ಕಲಿಯೋದು. ಆಯ್ತು ಹೋಗಿ, ಅದೇನು ಸರ್ ಮಾಡೋಕಾಯ್ತದೆ, ಸರ್ ಮಾಡ್ತೀನಿ ಹೋಗಿ. ಏನಾರು ಮಾಡು, ನೀನು ಸರ್ ಮಾಡ್ಬೇಕು. ಆಮೇಲೆ ನನ್ನ ಮಗಳನ್ನ ಇನ್ನು ಎಲ್ಗೂ ಕಳ್ಸಂಗಿಲ್ಲ, ಇದೇ ಊರಲ್ಲಿ ಇರಲಿ, ಅವಳು ಹಳೆ ಮನೇಲೇ ಇರಲಿ, ಆಯ್ತಾ? ಆ ಮನೆ ಅವಳಿಗೆ ಬರ್ಕೊಡ್ಬೇಕು ನೀನು. ಆ ಕ್ಯಾಮೆ ಅಂದ್ರೆ ನಾನು ಸುಮ್ಕಿರಕ್ಕಿಲ್ಲ ಆಮೇಲೆ. ಈಗ ಗೊತ್ತಾಯ್ತಲ್ಲ ಹೋಗಿ, ನೀವು ಸುಮ್ಮನೆ ಇರಕ್ಕಿಲ್ಲ ಅಂದ್ಬಿಟ್ಟು. ಗೊತ್ತಾಯ್ತಲ್ಲ, ಹೋಗ್ರತೆ. ಹೋಯ್ತೀನಿ, ಇಲ್ಲೇ ನುಗ್ಗೆ ಮರದ ಮೇಲೆ ಕೂತಿರ್ತೀನಿ. ಜಾಸ್ತಿ ಮಾತಾಡ್ರೆ ಬರೋದೇ ಮತ್ತೆ. ಓದ್ಲೇರು ನೋಡವ. ಅಪ್ಪ ಅಪ್ಪ.
ಓ ಮಗ, ಇದಕ್ಕವ ಇದಕ್ಕೆ ಇಲ್ಲಿ ಕುಣ್ಸಿದಿರಿ? ಇದನ್ನ ತಲೆಗೆ ಹೂವೆಲ್ಲ ಮಡ್ಸಿದಿರ್ಲಿ ಯಾಕವ?
ಅಪ್ಪ, ಅದು ಮತ್ತೆ ಇದು ದೇವಸ್ಥಾನಕ್ಕೆ ಹೋಗಿದೆ ಕಣಪ್ಪ, ಅಲ್ಲಿ ಪೂಜೆ ಮಾಡಿಸ್ಕೊ ಬಂದ್ನಲ್ಲ, ಆ ಹೂವು ಮುಡಿಸ್ದೆ ಹಂಗೆ.
ಅಲಕ್ಕನವ, ಎಲ್ಲಾರೇ ಕಿವಿಗೆ ಸಿಕ್ಸಾರ ಒಂಚೂರ ತೆಗ್ದು, ಇಲ್ಲ ಒಂದು ಮಾರದ ಹೂ ಮಾಡ್ಸಾರೋ ಹೆಂಗ್ಸ್ನಂಗೆ ನೀನು. ಸರಿ ಬಿಡು, ಬಿಚ್ಕೊ ಬಿಚ್ಕೊ.
ಹ್ಞೂ ಸರಿ ಕಣಪ್ಪ, ಆಯ್ತು. ಮಗ, ಆ ಹೂ ತಗೊಂಡೋಗಿ ಎಸ್ಬಿಡು ದೂರಕ್ಕೆ.
ದೇವ್ರು ಹೂ ಮಡ್ಕಲೆ ನೀನು.
ಬೇಡ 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 ಮಗ, ಹೂ ದೂರ ತಗೊಂಡೋಗಿ ಎಸ್ಬಿಡು.
ಲೇ ಮಡ್ಕೋ ತಲೆಗೆ ಹೂ ಎಸ್ತಿ ಅಂತೀಯಲ್ಲ ನೀನು, ನೋಡ್ದ? ಎಲ್ಲಾರೇ ಗಂಡಿರ್ ಪಾದದ ಮೇಲೆ ಮಡಿಕೊಂಡು ಹೂ ತಗೊಂಡು ಮಡ್ಕೋತಾರೆ. ನೀನು ನೋಡಿ ನಿನ್ನ ದುರಾಂಕಾರ ಎಷ್ಟು ಮಡ್ಕದೆ ಅನ್ಬಿಟ್ಟು. ಮುಡ್ಕಲ್ಲ ಏನಾದದ್ಲೇ?
ಬೇಡ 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 ನನಗೆ.
ಹ್ಞೂ ಸರಿ ಕೊಡವಲ್ಲಿ, ನಾನೇ ತಗೊಂಡೋಗ್ತೀನಿ ಅತ್ತಾಗೆ.
ಹ್ಞೂ ತಾಕಪ್ಪ, ಅತ್ತಾಗೆ ಎಸ್ಬಿಡು. ಅವ್ವ, ಇವೆಲ್ಲ ಬೇಕಾಗಿತ್ತ ನಿನಗೆ? ಅಲ್ಲ ಕಣೆ ಮಗ, ಇವಳು ಬಾಯಿ ಮುನ್ನಾಕ ನುಗ್ಗೆ ಮರದ ಮೇಲೆ ಕೂತಿರ್ತೀನಿ ಅಂತ ಕುಂತವಳಲ್ಲೇ, ಕಡ್ದಾರ ಹೋಗ್ದಾನೆ ಬಿಟ್ಟು. ಅವ್ವ, ನಾನು ಹೇಳ್ತೀನಿ ಕೇಳ್ಕೊ, ಅಮ್ಮನಿಗೆ ಮೊದ್ಲಿಂದ ನಿನ್ ಕಂಡ್ರೆ ಹಾಕಿಲ್ಲ ಗೊತ್ತು ತಾನೇ? ಮೊದಲು ನೀನು ಹೆಂಗಾರು ಮಾಡಿ ಆ ಮನೆ ಇರೋದತ್ತಾಗಿ ಕೊಟ್ಬಿಡು ಅತ್ತೆಗೆ, ಬರ್ಕೊಟ್ಬಿಡವ ಅತ್ತಾಗೆ, ಇತ್ಕ ಹೋಲಂತೆ. ಹಾಂ, ಹೆಂಗನೆ ಬರ್ಕೊಡ್ದು ಮಗ ಅಷ್ಟಪ್ಪ ಮನೆ. ಅಲ್ಲ ನೋಡಿ, ಯಾವ ಮಟ್ಟಕ್ಕೆ ಬಂದವಳು ದೈ ಮುಂಡೆ ದಯ್ಯ ಹೆಂಗೆ ಬಂದದ ನೋಡು, ದುರ್ದ ಮುಂಡೆ ದಯ್ಯ. ಇಲ್ಲೇ ನುಗ್ಗೆ ಮರದ ಮೇಲೆ ಕುಂತೀನಿ ಕಣ್ಣ ಸಾವಂತಿ ಮಗಳೇ. ಇದೇನು ಮಗ?
ಓ ಅಜ್ಜಿ ಎದುರಾಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಮೊದಲು ರತ್ನಾಕನ್ಗೆ ಮತ್ತು ಅತ್ತೆಗೂ ಸೇರಿಸ್ದಂಗೆ ಮನೆ ಬರ್ಕೊಟ್ಬಿಡು. ಕಣೆ ಮಗ, ಹೆಂಗಾರ ಹಾಳು ಬಿದ್ದೋಲಿ ಹಂಗೆ ಮಾಡ್ತೀನಿ. ಈಗ ಮೊದಲು ಹೋಗಿ ಅತ್ತೆ ಮಾತಾಡ್ಸ್ಕೊ ಬ, ನಗ್ನಗಿತವ. ಸರಿ ಕಣ್ ಮಗ, ಹಂಗೆ ಮಾಡ್ತೀನಿ ಬಿಡು. ಅಲ್ಲ ಕಣ್ ಮಗ, ಇದೇನು ಹಣೆ ಬರ ನಮಗೆ? ಓ ಈಗ ಹಣೆ ಬರ ಪಣೆ ಬರ ಅನ್ಕೊಂಡು ಮಾತಾಡ್ಕೊಳಕ್ ಕೂತ್ಕೊಳಕ್ ಟೈಮ್ ಇಲ್ಲ. ತಿರ್ಗಾ ಅಜ್ಜಿ ಬಂದ್ಗಿಂದಳು ಹೋಗು. ಮೊದಲು ಅತ್ತೆನೂ ರತ್ನಾಕನು ಹೋಗಕ್ಕೆ ನಿಂತವ್ರೆ ಕಣವ. ಹಿಂಗೆ ನಿನಗೆ ಅಂದಲ್ಲ ಅಂತ ಬೇಜಾರು ಮಾಡ್ಕೊಂಡು ಹೋಗು, ತಡೆಯೋಗು ಮೊದಲು ಹೆಂಗಾರ ಮಾಡಿ. ಸರಿ ಕಣೆ ಮಗ, ಆಯಿತು. ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಅಲ್ಲ ಆಳ್ ಮನೆ ದಯ್ಯ, ನಾನು ಏನು ಮಾಡಿಲ್ಲ ನೋಡಿ ಯಾವ ಥರ ಬಂದದೆ ಅಂದ್ಬಿಟ್ಟು. ನಾನೇನಾದ್ರು ಅಲೆ ಕೊಲೆ ಕೊಟ್ಟಿದ್ನ? ನಾನು ಒಂದು ಮಾತು ಕೇಳ್ದಾನೆ ಇವರು ಬಂದು ಸೇರ್ಕೊಂಡ್ರಲ್ಲ ಅಂತ ಕೋಪ ಮಾಡ್ಕೊಂಡೆ. ಅದಕ್ಕೆ ದಯ್ಯ ಬಂದ್ಬಿಟ್ಟು ನನಗೆ ಎದುರ್ಸಕ್ ಬಂದ ಮತ್ತೆ ದಯ್ಯ ಮುಂಡೆ ದಯ್ಯ. ಏನು ಮಾಡಿರಿ ದರ್ದ್ರ ಮುಂಡೆ ದಯ್ಯ ಮುಂಡೆ ಇದ್ದಾಗಲೂ ನೆಮ್ಮದಿ ಕೊಟ್ಟಿಲ್ಲ, ಸತ್ತಾಗ್ಲೂ ನೆಮ್ಮದಿ ಕೊಡೋಕಿಲ್ಲ. ಥೂ ದರ್ದ್ರ ಮುಂಡೆನ ಇಲ್ಲೇ ಬೇರೆ ನುಗ್ಗೆ ಮರದ ಮೇಲೆ ಕುತ್ಕೋತೀನಿ ಅಂತ ಅಂದ್ಬಿಟ್ಲು. ಜೀವ ಎಲ್ಲ ಪುಕ್ಕ ಪುಕ್ಕ ಅಂತದೆ. ನಾನಿದ್ರೆ ಇವತ್ತರ ನಾಳೆ ಇನ್ನೊಂದು ಅಂತಕಿಂತ ದೊಡ್ಡ ಮನೆ ಕಟ್ಬೋದು. ನನಗೇನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು ಆಮೇಲೆ? ಆಮೇಲೆ ನಾನು ಕಾಡೇಣಾಗಕ್ಕದ ಈ ಪಾಟಿ ಸಂಪಾದನೆ ಮಾಡ್ಬಿಟ್ಟು ತಿನ್ನಿ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋಗಕ್ಕದದು ಹೇಳಿ ನೀವೇ. ಅದಕ್ಕೆ ನಮ್ಮ ಅತ್ತೆ ಹೇಳ್ದಂಗೆ ಕೇಳ್ಬಿಡ್ತೀನಿ ಅತ್ತಗೆ, ಇನ್ನೇನು ಮಾಡೋಕ್ಕಾದದು? ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಹಂಗೆಯ ಹಳ್ಳಿ ಸೊಬಗು ಬ್ಲಾಕ್ ಚಾನಲಲ್ಲಿ ಎರಡು ಕನಸು ಅಂತ ಹೊಸ ಸ್ಟೋರಿ ಶುರುವಾಗದೆ. ಈಗಾಗಲೇ 3-4 ದಿವಸದಿಂದ ಬರ್ತಾರೆ ಕಣ್ರಪ್ಪ. ಯಾರು ಹೋಗಿಲ್ಲ ನೋಡಿ, ಭಾಳ ಚೆನ್ನಾಗದೆ ಸ್ಟೋರಿ ಮಾತ್ರ ಭಾಳ ಸೂಪರ್ ಆಗದೆ. ಇನ್ನು ಮುಂದಕ್ಕೆ ಒಳ್ಳೊಳ್ಳೆ ಸಂಚಿಕೆಗಳು ಬರ್ತವೆ, ಮಿಸ್ ಮಾಡ್ಕೋಬೇಡಿ. ಹೋಗಿ ಹೊಸ ಸ್ಟೋರಿ ನೋಡಿ ಆಶೀರ್ವಾದ ಮಾಡ್ರಪ್ಪ. ಸರಿ, ಮತ್ತೆ ಬರೋರ. ಹಂಗೆ ಯಾರು ನೋಡಿರೋರಿದ್ರೆ ಎರಡು ಕನಸ ಹೆಂಗಿರೋದು ಸ್ಟೋರಿ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಪ್ಪ. ತಿಳಿಸಿರಾ? ಬರೋರ ಮತ್ತೆ, ನಮಸ್ಕಾರ.